ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Sahana vlogs. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಆರೋಗ್ಯಕರವಾಗಿರೋ ಅಷ್ಟೇ ಟೇಸ್ಟಿಯಾಗಿರೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ನಾರ್ಮಲಾಗಿ ಕೇಸರಿ ಬಾತ್ನ ತಿಂದೇ ಇರ್ತೀರ, ಆದರೆ ಈ ರೀತಿಯಾಗಿ ಒಮ್ಮೆ ತುಳಸಿ ಎಲೆ ಕೇಸರಿ ಬಾತ್ನ ಮಾಡ್ಕೊತೀನಿ. ಇದು ಸಖತ್ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ಅಷ್ಟೇ ಸುಲಭ. ಬನ್ನಿ ಯಾವ ರೀತಿಯಾಗಿ ಮಾಡೋದು ನೋಡೋಣ. ಮೊದಲೇದಾಗಿ ನಮ್ಮ ಚಾನಲ್ ಏನಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲಿಗೆ ನೀವೇ ನೋಡ್ಬೋದು. ನಾನಿಲ್ಲಿ ಮೊದಲೇದಾಗಿ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ತುಳಸಿ ದಳ ಅಂದರೆ ತುಳಸಿ ಎಲೆನ ಹಾಕೋಬೇಕು. ಒಂದು ಹಿಡಿಯಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತಾ. ಒಂದು ಹಿಡಿಯಷ್ಟು ತುಳಸಿ ಎಲೆನ ಹಾಕ್ಕೊಂಡು ಅದಕ್ಕೆ ಒಂದು ಅಷ್ಟು ನೀರನ್ನ ಹಾಕೋಬೇಕು. ನೀರನ್ನ ಹಾಕ್ಕೊಂಡು ಇದನ್ನ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನುಣ್ಣಗೆ ಇದನ್ನ ಪೇಸ್ಟ್ ಮಾಡ್ಕೊಂಡಿದ್ದಾದ ನಂತರ ಇದನ್ನ ಇನ್ನೊಂದು ಪಾತ್ರೆಗೆ ಹಾಕೋಬೇಕು. ಹಾಗೆ ಹಾಕ್ಕೊಳಕ್ಕೆ ಹೋಗಬೇಡಿ. ಒಂದು ಜರಡಿನ ತೊಗೊಂಡು ಇದನ್ನ ಸೋದಿಸ್ಕೋಬೇಕು. ಒಂದು ಜರಡಿನ ತೊಗೊಂಡು ಇದೆಲ್ಲ ಸೋದಿಸ್ಕೊಂಡಿದ್ದಾದ ನಂತರ ಇದು ಏನು ಮೇಲೆ ಒಂಥರ ತರಿ ತರಿಯಾಗಿ ಸಿಗುತ್ತಲ್ವ, ಅದು ನಮಗೆ ಬೇಡ. ಇದರಲ್ಲಿ ಏನು ರಸ ಸಿಗುತ್ತಲ್ವ ಅದು ನಮಗೆ ಬೇಕಾಗುತ್ತಾ ಕೇಸರಿ ಬಾತ್ ಮಾಡೋಕೆ. ಹಾಗಾಗಿ ಇದನ್ನೆಲ್ಲ ವೇಸ್ಟ್ ಇರುತ್ತಲ್ವ ಅದನ್ನ ತೆಗೆದು ಈ ರಸ ಏನಿರುತ್ತಲ್ವ ಅದನ್ನು ಸೈಡಿಗೆ ಎತ್ತಿಟ್ಕೋಬೇಕು. ಇವಾಗ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ 1 ಕಪ್ ಆಗುವಷ್ಟು ರವಾನ ಸೇರಿಸ್ಕೋತಾ ಇದ್ದೀನಿ. ಇದೇ 3-4 ಜನಕ್ಕಾಗುತ್ತೆ. ನಿಮಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕಲ್ವ ಆ ಕ್ವಾಂಟಿಟಿಯಲ್ಲಿ ತಗೊಳ್ಳಿ. ನಾ ಇಲ್ಲಿ ಚಿರುಟಿ ರವೆ ಅಂತ ಏನು ಹೇಳ್ತಾರಲ್ಲ, ಸಣ್ಣ ರವೆ, ಬಾಂಬೆ ರವೆ, ಅದನ್ನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಸ್ವಲ್ಪ ಉಪ್ಪಿಟ್ಟಿನ ರವೆ ಇರ್ತೈತಲ್ವ ಅದನ್ನು ಕೂಡ ತೊಗೋಬೋದು. ಬಟ್ ನಾವು ಬಾಂಬೆ ರವೆನೇ ಕೇಸರಿ ಬಾತಿಗೆ ಸಖತ್ ಟೇಸ್ಟ್ ಕೊಡುತ್ತಾ. ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಅವ್ರ ತುಪ್ಪನ ಸೇರಿಸ್ಕೊಳ್ಳಿ. ನಾನಿಲ್ಲಿ ತುಪ್ಪನೇ ಸೇರಿಸ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಹುರ್ಕೋಬೇಕು. ಈ ರವೆ ಎಷ್ಟು ಹುರ್ಕೋತೀರಲ್ವ ಅಷ್ಟು ಕೇಸರಿ ಬಾತು ಚೆನ್ನಾಗಿ ಬರ್ತೈತಿ. ಆದಷ್ಟು ಇದನ್ನ ಸಣ್ಣ ಉರಿಯಲ್ಲೇ ರವಾನ ಹುರ್ಕೋಬೇಕು, ಇಲ್ಲ ರವೆ ಬೇಗನೆ ಹೊತ್ತಿ ಹೋಗ್ಬಿಡ್ತೈತಿ. ಹಾಗಾಗಿ ಇದನ್ನ ಸಣ್ಣ ಉರಿಯಲ್ಲೇ ಇದು ಹುರ್ಕೋಬೇಕು. ಇದೆಲ್ಲ ಇವಾಗ ಆಗಿದೆ, ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಅದೇ ಪಾತ್ರೆಗೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೋತಾ ಇದ್ದೀನಿ. ಈ ತುಪ್ಪನ ಸೇರಿಸ್ಕೊಂಡಿದ್ದಾದ ನಂತರ ಇದಕ್ಕೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೇಕು. ನಾನಿಲ್ಲಿ ಬಾದಾಮಿ ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ದ್ರಾಕ್ಷಿ ಅಥವಾ ನಿಮ್ಗೆ ಏನು ಬೇಕಲ್ವ ಡ್ರೈ ಫ್ರೂಟ್ಸು ಅದನ್ನ ಸೇರಿಸ್ಕೋಬೇಕು. ಇದನ್ನೆಲ್ಲ ತುಪ್ಪದಲ್ಲೇ ಹುರ್ಕೋಬೇಕು. ಕಲರೆಲ್ಲ ಚೇಂಜ್ ಆಗಬೇಕು ಆ ರೀತಿಯಾಗಿ ಇದನ್ನೆಲ್ಲ ಹುರ್ಕೊಂಡಿದ್ದಾದ ನಂತರ ನೋಡಿ ಈ ರೀತಿಯಾಗಿ ಆಗಿದೆ. ಇದನ್ನು ಕೂಡ ಎತ್ತಿ ಒಂದು ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ.
ಈ ರೀತಿ ಎಲ್ಲ ಆದ ನಂತರ ಇವಾಗ ಅದೇ ಪಾತ್ರೆನ ಇಟ್ಕೊಂಡು 1 ಕಪ್ ರವೆ ತೊಗೊಂಡಿದ್ದೀನಿ. ಹಾಗಾಗಿ ಒಂದು 3 ಕಪ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಇದು ಚಿರುಟಿ ರವೆ ಅಲ್ವಾ, ನೀರು ಜಾಸ್ತಿ ಹಿಡ್ಕೋತೈತಿ. ಹಾಗಾಗಿ ನೀವು ಕೇಸರಿ ಬಾತ್ ಮಾಡುವಾಗ ಚಿರುಟಿ ರವೆ ತೊಗೊಂಡಿದ್ರೆ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಗಂಟಾಗಿ ಕೇಸರಿ ಬಾತ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಇಲ್ಲಿ ಒಂದು 3 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಇದೆಲ್ಲ ಆದ ನಂತರ ಅವಾಗೇನು ತುಳಸಿ ದಳದ ರಸ ಮಾಡಿ ಎತ್ತಿಟ್ಕೊಂಡಿದ್ವಲ್ವ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅಂದರೆ ಒಟ್ಟು 1 ಕಪ್ ರವೆಗೆ ಒಂದು 4 ಕಪ್ ಆಗೋಷ್ಟು ನೀರನ್ನ ಸೇರಿಸ್ಕೊಂಡಂಗಾಯಿತು. ಇದೆಲ್ಲ ಸೇರಿಸ್ಕೊಂಡಿದ್ದಾದ ನಂತರ ಈ ರಸ ಮತ್ತು ನೀರು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಆದ ನಂತರ ಈ ರಸದಲ್ಲಿರೋ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗೋದಕ್ಕೆ ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಇದನ್ನ ಕುದಿಸ್ಕೊಂಡ್ರೆ ಇದರಲ್ಲಿರೋ ಹಸಿ ವಾಸನೆ ಹೋಗುತ್ತೆ. ಇದು ಒಳ್ಳೆ ಘಮ ಬರುತ್ತೆ ಇದು ಕುದಿಯುವಾಗ. ಆವಾಗ ಇದು ಆಗಿದೆ ಅಂತ ನಾವು ತಿಳ್ಕೊಬೇಕು. ನೋಡಿ, ಈ ರೀತಿಯಾಗಿ ಇವಾಗ ಆಗಿದೆ. ಇದಾದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆವಾಗ ಏನು ಹುರಿದು ಎತ್ತಿಟ್ಕೊಂಡಿದ್ವಲ್ಲ ರವೆನ, ಆ ರವೆನ ಹಾಕಿ ಇದನ್ನ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡದೆ ಇರೋ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಗಂಟಾಗೋ ಚಾನ್ಸಸ್ ಇರುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದನ್ನ ಒಂದು 2ರಿಂದ 3 ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ರವೆ ಹುರ್ಕೊಂಡಿರ್ತೀವಲ್ವ, ಅವಾಗೇ ಒಂದು ಸ್ವಲ್ಪ ಕುದ್ದು ಹೋಗ್ಬಿಡುತ್ತೆ. ಬಟ್ ಇದರಲ್ಲಿ ಕೂಡ ಸ್ವಲ್ಪ ಕುದಿಬೇಕು. ಹಾಗಾಗಿ ಸಾಫ್ಟ್ ಬರಬೇಕಂದ್ರೆ ಕುದಿಸ್ಕೋಬೇಕಾಗತ್ತೆ ಇದನ್ನ. ನೋಡಿ, ಈ ರೀತಿಯಾಗಿ ಕುದಿದಾದ ನಂತರ 1 ಕಪ್ ರವೆ ಏನು ತೊಗೊಂಡಿದ್ದು ಅಲ್ವ, ಅದಕ್ಕೆ 1 ಕಪ್ ಆಗುವಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನೀವು ಬೆಲ್ಲದ ಸಕ್ಕರೆ ಕೂಡ ಹಾಕೋಬೋದು, ಆದರೆ ಬೆಲ್ಲ ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಬೆಲ್ಲನೇ ಹಾಕೋತಾ ಇದ್ದೀನಿ. ನಿಮಗೆ ಆಫ್ ಬೇಕಿದ್ದರೆ ಬೆಲ್ಲನ ಹಾಕ್ಕೊಳ್ಳಿ, ಇಲ್ಲ ಬೇಕಿದ್ದರೆ ಸಕ್ಕರೆ ಕೂಡ ಹಾಕ್ಕೊಳ್ಳಿ. 1 ಕಪ್ ರವೆಗೆ 1 ಕಪ್ ಬೆಲ್ಲ ಅಥವಾ ಸಕ್ಕರೆ ಸಾಕಾಗುತ್ತಾ. ಇಲ್ಲ ನಮಗೂ ಸ್ವಲ್ಪ ಸ್ವೀಟ್ ಕಮ್ಮಿ ಬೇಕನ್ನೋರು ಸ್ವಲ್ಪ ಅಂದರೆ ಒಂದು ಹಾಫ್ ಕಪ್ ಆಗುವಷ್ಟು ಸಕ್ಕರೆ ಅವ್ರು ಬೆಲ್ಲನ ಸೇರಿಸ್ಕೋಬೋದು. ನೋಡಿ, ಈ ಬೆಲ್ಲನ ಹಾಕಿದ ತಕ್ಷಣ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಕೂಡ ಅಷ್ಟೇ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ, ಬೇಗನೆ ಏನು ಟೈಮ್ ತೊಗೊಳಂಗಿಲ್ಲ. ಇದೆಲ್ಲ ಹಾಕಿಂದು ಅಷ್ಟೇ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿಯಾಗಿ ಇದೆಲ್ಲ ಕುದ್ದಿಂದ ಒಂದು 3ರಿಂದ 4 ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಆದ ನಂತರ ಆವಾಗ ಏನು ಡ್ರೈ ಫ್ರೂಟ್ಸ್ನ ಹುರಿದು ಎತ್ತಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಎಷ್ಟು ಸೇರಿಸ್ಕೋತೀರೋ ಅಷ್ಟು ಟೇಸ್ಟ್ ಜಾಸ್ತಿನೇ ಆಗುತ್ತೆ. ಇದು ಡ್ರೈ ಫ್ರೂಟ್ಸು ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಆದ ನಂತರ ಕೊನೆಗೆ ಇದಕ್ಕೆ ತುಪ್ಪನ ಸೇರಿಸ್ಕೋಬೇಕು. ಇದಕ್ಕೆ ತುಪ್ಪನ ಎಷ್ಟು ಹಾಕೋತೀರಲ್ವ ಅಷ್ಟು ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಮನೆಯಲ್ಲೇ ಮಾಡಿರುವಂಥ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಒಂದು 4ರಿಂದ 5 ಚಮಚನೇ ಸೇರಿಸ್ಕೊಳ್ಳಿ, ಒಳ್ಳೆ ಚೆನ್ನಾಗಿ ಫ್ಲೇವರ್ ಇರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಇರುತ್ತೆ. ಇದು ತುಪ್ಪ ಹಾಕ್ಕೊಂಡಿಂದ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿ ಅನಿಸೋದಿಲ್ಲ. ಒನ್ ಟೈಮ್ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಕುದಿಸ್ಕೊಂಡ್ರೆ Kesari bath ರೆಡಿ ಆಗುತ್ತಾ. ನೀವೇ ನೋಡಿದ್ರಲ್ವ, ತುಂಬ ಸಿಂಪಲ್ಲಾಗಿರೋ ಅಷ್ಟೇ ಟೇಸ್ಟಿಯಾಗಿರೋ Kesari bath ರೆಡಿ ಆಗುತ್ತೆ. ನಾರ್ಮಲಾಗಿ ಕೇಸರಿ ಬಾತ್ನ ತಿಂದೇ ಇರ್ತೀರ, ಆದರೆ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ಟೇಸ್ಟಿಯಾಗಿರ್ತೈತಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಯಾವ ರೀತಿಯಾಗಿ ಬಂತು ಅಂತ ಕಮೆಂಟ್ ಕೂಡ ಮಾಡಿ. ಈ ನೀವೇ ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಎಷ್ಟು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.